Jai Srimatha. ಉಪಾಯಿಂದಾನ ಒಂದು ಕೊಡಿಸ್ಬಿಟ್ಟು ವ್ರತಕಥೆ ಒಂದು ಹೇಳಿಸ್ಬೇಕಾಗಿತ್ತು, ಅದರಿಂದ ಅದನ್ನು ಮುಂದುವರಿಸ್ಬಿಡು ಮಗಳೇ. ಇವತ್ತೇ ಅದನ್ನು ಮಾಡಿಬಿಟ್ರೆ ಬಹಳ ಒಳ್ಳೆಯದೇ. ಮತ್ತು ವಿಸರ್ಜನೆ ಸಾಮಾನ್ಯವಾಗಿ ಇವತ್ತು ಯಾರೂ ವಿಸರ್ಜನೆ ಮಾಡಲ್ಲ. ಗಣಪತಿ ಇಡ್ಲಿ ಬಿಡಲಿ, ಕೆಲವರಿಗೆ ಗಣಪತಿಯನ್ನು ಕೂರಿಸೋ ಪದ್ಧತಿ ಇರುತ್ತೆ, ಇಲ್ಲ ನಾಳೆ ವಿಸರ್ಜನೆ ಮಾಡಿ. ಯಾಕಂದರೆ ಗಣಪತಿ ಬಂದ ಮೇಲೆ ಗಣಪತಿಯ ಜೊತೆ ಸ್ವರ್ಣಗೌರಿಯನ್ನು ಕಳಿಸತಕ್ಕಂಥದ್ದು ಪದ್ಧತಿ. ಹಾಗಾಗಿ ವಿಸರ್ಜನೆಯನ್ನು ನಾಳೆ ಮಾಡೋಣ. ಇವಾಗ ಉಪಾಯದಾನ ಕೊಡಿಸ್ಬಿಟ್ಟು ಒಂದು ವ್ರತಕಥೆಯನ್ನು ಓದ್ಬಿಟ್ರೆ ಅಲ್ಲಿಗೆ ಇವತ್ತಿಂದು ಸಂಪೂರ್ಣ ಆಗುತ್ತೆ. ಸಂಜೆ ಒಂದು ದೀಪ ಹಚ್ಚಿ ಒಂದು ಆರತಿ ಮಾಡಿಬಿಟ್ಟು ನಮಸ್ಕಾರ ಮಾಡಿದ್ರೆ ಸಾಕು. ನಾಳೆ ದಿನ ಗಣಪತಿ ಪೂಜೆ ನಂತರ ರಾತ್ರಿಗೆ ವಿಸರ್ಜನೆ ಮಾಡೋದು. ಗಣಪತಿ ಕೂರಿಸಿರಲಿ ಗಣಪತಿ ಕೂರಿಸದೇ ಇರಲಿ, ನಾಳೆನೇ ವಿಸರ್ಜನೆ ಮಾಡ್ತಕ್ಕಂಥದ್ದು ಸರ್ವಶ್ರೇಷ್ಠ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಈಗ ಉಪಾಯದಾನ ರೆಡಿ ಮಾಡ್ಕೊಂಡಿದ್ಯಮ್ಮ? ತಗೊಂಬ. ಬ್ರಾಹ್ಮಣ ಪೂಜಾ ಉಪಾಯನ ದಾನಂ ತಗೊಂಬ. ಹಾಂ, ಅದಕ್ಕೆ ನೀರು ಬಿಡು ಉದ್ಧರಣೆಯಲ್ಲಿ. ಅದಕ್ಕೆ ದಕ್ಷಿಣೆಯನ್ನು ಇಟ್ಟಿದೆಯಾ? <laughs> ನನಗಾದ್ರಿಂದ ನೀನು ದಕ್ಷಿಣೆ ಇಡೋ ಹಾಗಿಲ್ಲ, ಮಿಕ್ಕದವರು ಅಷ್ಟೇ ದಕ್ಷಿಣೆ ಇಟ್ಬಿಟ್ಟು ಆಮೇಲೆ ಹೇಳು. ಎತ್ಕೊಂಬ, ಹಿಡ್ಕೊ ಅದನ್ನು. ಭವಾನ್ಯಾಶ್ಚ
ಭವಾನಶ್ಚ
ಮಹಾದೇವ್ಯಾಃ ವ್ರತ ಸಂಪೂರ್ಣ ಹೇತವೇ ಪ್ರೀತಯೇ ದ್ವಿಜವರ್ಯಾಯ ವಾಯನಂ ಪ್ರದಾಮ್ಯಹಂ.
ಮಹಾದೇವ್ಯ ವ್ರತ ಸಂಪೂರ್ಣ ಹೇತವೇ ಪ್ರೀತಯೇ ದ್ವಿಜವರ್ಯಾಯ ವಾಯನಂ ಪ್ರದಾಮ್ಯಹಂ.
ಹಾಂ, ನೀನು ಕೊಡು, ನಾನು ತಗೊಳ್ಳುವಾಗ ನಾನು ಹೇಳಬೇಕು. ಸಂಯುಕ್ತಾನಿ ಚ ಪಕ್ವಾನೇ ವೇಣುಪತ್ರಾಣಿ ಷೋಡಶ. ಓಂ ಸುತಂತುಷ್ಟವಾಸಿನ್ಯಂ ಪತಿವ್ರತೇನ ಭೂಷಿತಾ ಮಮ ಕಾರ್ಯ ಸಮೃದ್ಧ್ಯರ್ಥಂ ಪ್ರಣಿಗೃಹ್ಯಂತು ವ್ರತಾಂ ಇತಿ ವಾಯನದಾನಂ. ಹೇಳು. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ.
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಪೂರ್ಣ ಆಶೀರ್ವಾದ ಇದೆ. ನೀವುಗಳೇನು ಮಾಡಬೇಕು ಅಂದರೆ ದೇವಿ ಮುಂದೆ ಇಟ್ಬಿಡಿ. ನಾಳೆ ದಿನ ವಿಸರ್ಜನೆ ಆದಮೇಲೆ ಅಪ್ಪಾಜಿ ನಿಮಗೆ ಪ್ರಸಾದವಾಗಿ ಕೊಟ್ಟಿದ್ದಾರೆ ಅಂತ ಅದನ್ನು ಉಪಯೋಗಿಸ್ತಕ್ಕಂಥದ್ದು. ಈಗ ಸ್ವರ್ಣಗೌರಿ ವ್ರತ ಕಥೆಯನ್ನು ಹೇಳಿ ಒಂದು ಆರತಿ ಮಾಡಿ ಮಂಗಳವನ್ನು ಮಾಡೋಣ. ಶ್ರೀ ಸ್ವರ್ಣಗೌರಿ ವ್ರತಕಥೆ ಅದಾಗಲೇ ಅನ್ನಿಸ್ಬೇಕಾಗಿತ್ತು, ಅದು ಆಗಲಿ. ಸ್ಕಾಂದ ಪುರಾಣೋಕ್ತ. ಸೌತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕುರಿತು ಕೇಳ್ತಾರೆ. ಎಲೈ ಮುನಿವರಿಯರೇ, ಕೈಲಾಸ ಪರ್ವತದಲ್ಲಿ ಪರಮಶಿವಮೂರ್ತಿಯು ಯಕ್ಷಕಿನ್ನರ ಗಂಧರ್ವರಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾ ನಾರದ ತುಂಬುರರು ವೀಣಗಾನದಿಂದ ಆನಂದವನ್ನು ಹೊಂದಿರುವ ಅಕ್ಷತೆ ಕೈಯಲ್ಲಿಟ್ಕೋಬೇಕು. ಹೂವು ಅಕ್ಷತೆ ಕೈಯಲ್ಲಿಟ್ಕೊಂಡು ಕತೆ ಕೇಳಬೇಕು.
ಭಕ್ತಿ ಶ್ರದ್ಧೆಯಿಂದ. ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕುರಿತು ಹೇಳ್ತಾರೆ, ಎಲೆ ಮುನಿವರಿಯರೇ, ಕೈಲಾಸ ಪರ್ವತದಲ್ಲಿ ಪರಶಿವ ಯಕ್ಷ ಕಿನ್ನರ ಗಂಧರ್ವರಿಂದ ಸೇವೆಯನ್ನು ಸ್ವೀಕಾರ ಮಾಡ್ತಾ ನಾರದ ತುಂಬುರರ ವೀಣಗಾನದಿಂದ ಆನಂದವನ್ನು ಹೊಂದಿರತಕ್ಕಂಥ ಸಮಯ. ಆ ಸಮಯದಲ್ಲಿ ಷಣ್ಮುಗ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ವಿನಯಪೂರಿತನಾಗಿ ಸ್ವಾಮಿಯನ್ನು ಕುರಿತು ಹೇಳ್ತಾನೆ ಪರಮಶಿವನನ್ನು, ಹೇ ಸ್ವಾಮಿ, ಪ್ರಪಂಚದಲ್ಲಿ ಜನರು ಯಾವ ವ್ರತವನ್ನು ಆಚರಿಸಿದರೆ ಸಮಸ್ತ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷ ಚಿತ್ತರಾಗಿ ಯಾವ ವಿಧವಾದ ನ್ಯೂನ್ಯತೆಯೂ ಇಲ್ಲದೆ ಪುತ್ರ ಪೌತ್ರಾಭಿವೃದ್ಧಿಯನ್ನು ಹೊಂದುತ್ತಾರೋ ಅಂತಹ ವ್ರತವೊಂದನ್ನು ಪ್ರಪಂಚದ ಉದ್ಧಾರಕ್ಕಾಗಿ ಹೇಳಬೇಕು ಅಂಥೇಳಿ ಷಣ್ಮುಗ ಪರಮಶಿವನನ್ನು ಪ್ರಾರ್ಥನೆ ಮಾಡ್ತಾನೆ. ಪರಮೇಶ್ವರನು ಷಣ್ಮುಖನ ಮಾತನ್ನು ಕೇಳಿ ಆನಂದದಿಂದ ಹೇಳ್ತಾನೆ, ಎಲೆ ಷಣ್ಮುಖನೇ, ಬಹಳ ಒಳ್ಳೆಯ ಪ್ರಶ್ನೆಯನ್ನೇ ಮಾಡಿದೆ, ಹೇಳ್ತೀನಿ ಕೇಳು. ಪ್ರಪಂಚದಲ್ಲಿ ಜನಗಳು ಆಚರಿಸತಕ್ಕಂಥ ಒಂದು ವ್ರತ ಇದೆ, ಅದು ಸಕಲ ಇಷ್ಟಾರ್ಥಗಳನ್ನು ಕೊಡುತ್ತೆ, ಅಲ್ಲದೆ ಮಹಾಪುಣ್ಯಕರವಾದದ್ದು. ಇದನ್ನು ಹೇಳ್ತೀನಿ ಕೇಳು ಅಂಥೇಳಿ ಶಿವ ಷಣ್ಮುಗನಿಗೆ ಹೇಳ್ತಾ ಹೋಗ್ತಾನೆ. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿನ ವಿಮಲಾಪುರ ಅಂತಕ್ಕಂಥ ಪಟ್ಟಣ, ಚಂದ್ರಪ್ರಭ ಅಂತಕ್ಕ ರಾಜ ಸತ್ಯ ಧರ್ಮಗಳನ್ನು ಬಿಡದೆ ಅಲ್ಲಿ ಪರಿಪಾಲಿಸ್ತಾ ಇದ್ದ. ಅವನಿಗೆ ಇಬ್ಬರು ಸೌಂದರ್ಯ ನಿಧಿಗಳಾದ ಪತ್ನಿಯರಿದ್ದರು ಚಂದ್ರಪ್ರಭನಿಗೆ. ಹಿರಿಯ ಹೆಂಡತಿಯಲ್ಲಿ ರಾಜನಿಗೆ ಪ್ರೇಮ ಜಾಸ್ತಿ. ಹೀಗಿರುವಾಗ ಚಂದ್ರಪ್ರಭ ಅರಣ್ಯದಲ್ಲಿ ಕ್ರೂರ ಮೃಗಗಳ ಕಾಟ ಹೆಚ್ಚಾಗಿದೆ ಅಂತ ತಿಳಿದು ರಾಜನಾದಂಥ ಚಂದ್ರಪ್ರಭ ಬೇಟೆಯಾಡುವ ಉದ್ದೇಶದಿಂದ ಕಾಡಿಗೆ ಹೋಗ್ತಾನೆ. ಅಲ್ಲಿ ಕ್ರೂರ ಮೃಗಗಳ ಬೇಟೆಯನ್ನಾಡಿ ಬಳಲಿ ವಿಶ್ರಾಂತಿಗಾಗಿ ರಾಜ ಚಂದ್ರಪ್ರಭ ಒಂದು ಸ್ಥಳವನ್ನು ಹುಡ್ಕೊಂಡು ಹೊರಡ್ತಾನೆ. ಹೋಗ್ತಾ ಇರುವಾಗ ದೂರದಲ್ಲಿ ಒಂದು ರಮಣೀಯವಾದ ಸರೋವರ ಗೋಚರಿಸತ್ತೆ. ಆ ಸ್ಥಳಕ್ಕೆ ತಲುಪಿದಾಗ ಅಲ್ಲಿ ಅನೇಕ ಮಂದಿ ಅಪ್ಸರ ಸ್ತ್ರೀಯರು ನಿಯಮದಿಂದ ವ್ರತಾಚರಣೆಯನ್ನು ಮಾಡ್ತಾ ಇರೋದನ್ನು ಕಂಡು ಅವರಿಗೆ ಕೇಳ್ತಾನೆ ಚಂದ್ರಪ್ರಭ ರಾಜ, ಎಲೈ ಸೌಭಾಗ್ಯವತಿಯರೇ, ನೀವು ಮಾಡ್ತಿರೋ ದೇವತಾ ಪೂಜೆ ಯಾವುದು ಅಂತ ಕೇಳಿದಾಗ ಅವರೆಲ್ಲ, ಎಲೈ ಮಾನ್ಯನೇ, ನಾವು ಅತ್ಯಂತ ಪುಣ್ಯಕರವಾದ ಸ್ವರ್ಣಗೌರಿ ವ್ರತವನ್ನು ಮಾಡ್ತಿದ್ದೇವೆ. ಆಶ್ಚರ್ಯಚಕಿತ ಆಗ್ತಾನೆ ರಾಜ, ಅವನಿಗೆ ಆಶ್ಚರ್ಯ ಆಗತ್ತೆ. ಎಲೆ ಅಪ್ಸರ ಕಾಮಿನಿಯರೇ, ಈ ವ್ರತ ವಿಧಾನ ಹೇಗೆ, ಇದರಿಂದ ಯಾವ ವಿಧವಾದ ಇಷ್ಟಾರ್ಥ ವೃದ್ಧಿ ಸಾಧ್ಯ ಆಗತ್ತೆ, ಇದೆಲ್ಲವನ್ನು ಸವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ ಆ ಅಪ್ಸರಾಂಗನಿಯರು, ಎಲೆ ಪುಣ್ಯಪುರುಷನೇ, ಈ ವ್ರತವನ್ನು ಭಾದ್ರಪದ ಮಾಸ ಶುದ್ಧ ತುದಿಗೆ ತೃತೀಯ ದಿನಗಳಲ್ಲಿ ಆಚರಿಸಬೇಕು.
16 ವರ್ಷಗಳು ಕ್ರಮವಾಗಿ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಅಂತ್ಯದಲ್ಲಾಗಲಿ ಮಧ್ಯದಲ್ಲಾಗಲಿ ವ್ರತದ ಉದ್ಯಾಪನೆಯನ್ನು ಮಾಡಬೇಕು ಅಂತ ಹೇಳಿದ ಅವರ ಮಾತನ್ನು ಕೇಳಿ ರಾಜ ಅತ್ಯಂತ ಭಕ್ತಿಯಿಂದ ಅವರು ಹೇಳಿದ ಪ್ರಕಾರ ಅಲ್ಲಿಯೇ ತಾನೇ ವ್ರತವನ್ನು ಆಚರಿಸಿ ಷೋಡಶ ಗ್ರಂಥಿಯುದ್ಧವಾದ ದೋರವನ್ನು ಹಸ್ತದಲ್ಲಿ ಧರಿಸಿ ಅರಮನೆಗೆ ಹಿಂತಿರುಗ್ತಾನೆ. ಸಾಮಾನ್ಯವಾಗಿ ಸ್ವರ್ಣಗೌರಿ ಪೂಜೆ ಅಂದರೆ ಹೆಣ್ಣುಮಕ್ಕಳದ್ದು ಅಂತ ಅಂದ್ಕೊಂಡಿದ್ವಿ, ಆದರೆ ಮೊದಲು ಶುರು ಮಾಡಿದ್ದು ರಾಜ ಚಂದ್ರಪ್ರಭ. ಮನೆಗೆ ಅವನು ದೋರಗ್ರಂಥವನ್ನು ಕಟ್ಕೊಂಡು ಹಿಂತಿರುಗಿಸಿದಾಗ ಇಬ್ಬರು ಭಾರ್ಯರಿಗೂ ಈ ಸಂಗತಿಯನ್ನೆಲ್ಲ ಹೇಳಿ ವ್ರತವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಹಿರಿಯ ಹೆಂಡತಿ ಪತಿಯ ಮಾತನ್ನು ಕೇಳಿದಾಗ ಕೋಪದಿಂದ ಪತಿಯ ಧರಿಸಿದ್ದ ದಾರವನ್ನು ಕಿತ್ತು ಅರಮನೆ ಹಿಂದೆ ಇದ್ದಂತಹ ಒಂದು ಒಣಗಿದ ಮರಕ್ಕೆ ಎಸಿತಾಳೆ, ಗಿಡದ ಮೇಲೆ ಎಸಿತಾಳೆ. ಪತಿ ಹೇಳ್ತಾನೆ, ಇಷ್ಟೆಲ್ಲ ಇದೆಲ್ಲ ಸರಿ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೂಡ ಆಕೆ ಕೇಳಲ್ಲ. ಎಸೆದ ವ್ರತದ ದಾರದ ಮಹಿಮೆಯಿಂದ ಬರೀ ಆ ದಾರ ಎಸ್ತಿದ್ರಿಂದಲೇ ಆ ಒಣಗಿದ ಮರ ಚಿಗುರಕ್ಕೆ ಶುರುವಾಗತ್ತೆ ಮತ್ತು ಹೂಗಳಿಂದಲೂ ಫಲಪುಷ್ಪಗಳಿಂದಲೂ ಸಮೃದ್ಧಿ ಆಗತ್ತೆ. ಇದನ್ನೆಲ್ಲ ನೋಡಿದಂಥ ಕಿರಿಯ ಹೆಂಡತಿ, ಕಿರಿಯ ಭಾರ್ಯೆ ಆ ದಾರವನ್ನು ಭಕ್ತಿಯಿಂದ ತಗೊಂಡು ಹೋಗಿ ಪತಿ ಹೇಳಿದಾಗೆ ವ್ರತವನ್ನು ಆಚರಿಸಿ ಆತನ ಪ್ರೀತಿಗೆ ಪಾತ್ರಳಾಗ್ತಾಳೆ ಮತ್ತು ಇಷ್ಟಾರ್ಥಗಳನ್ನೆಲ್ಲ ಪಡಿತಾಳೆ, ಆನಂದದಿಂತಾಳೆ. ಹಿರಿಯ ಹೆಂಡತಿ ವ್ರತವನ್ನು ದೂರೀಕರಿಸಿದ ಪಾತಕದಿಂದ ಅತ್ಯಂತ ತೊಂದರೆಗೊಳಗಾಗಿ ರಾಜನಿಂದ ದೂಷಿಸಲ್ಪಟ್ಟವಳಾಗಿ ಅರಣ್ಯಕ್ಕೆ ಹೋಗಿ ಅಲ್ಲಿಯ ಋಷ್ಯಾಶ್ರಮಗಳನ್ನು ಆಶ್ರಯಿಸ್ತಾಳೆ. ಅವರು ಸಹ, ಆ ಋಷಿಗಳು ಕೂಡ ಈ ಹಿರಿಯ ಹೆಂಡತಿಯನ್ನು ನೀನು ಪಾಪಿ, ನಮ್ಮ ಆಶ್ರಮದಲ್ಲಿ ನಿಲ್ಲಕ್ಕೆ ಅವಕಾಶ ಇಲ್ಲ ಅಂತ ಅವಳನ್ನು ಕಳಿಸ್ಬಿಡ್ತಾರೆ. ಅಲ್ಲಿಂದ ತಿರಸ್ಕೃತಳಾಗಿ ಹೊರಟಂಥ ಪಣಪತಿಯನ್ನು ದರ್ಶಿಸ್ತಾಳೆ. ಆದರೂ ತನ್ನ ಮನಸ್ಸಿನಲ್ಲಿರುವಂತೆ ಗೌರಿ ದರ್ಶನವಿಲ್ಲದ್ದರಿಂದ ಅದಕ್ಕಾಗಿ ಉಪವಾಸ ವ್ರತವನ್ನು ಕೈಗೊಳ್ತಾಳೆ. ಆವಾಗಲೂ ತನ್ನ ಉದ್ದೇಶ ಫಲಕಾರಿಯಾಗಲ್ಲ. ಆಕೆಯ ವರಲಕ್ಷಿ ದರ್ಶನವಾಗತ್ತೆ. ಆಕೆಯಿಂದಲೂ ತಿರಸ್ಕೃತಳಾಗಿ ಹೊರಟು ಸ್ವರ್ಣಗೌರಿಯನ್ನು ಧ್ಯಾನಿಸುತ್ತಾ ದುಃಖದಿಂದ ಒಂದು ಪ್ರದೇಶದಲ್ಲಿ ಕೂತ್ಕೋತಾಳೆ. ರಾಣಿಯಲ್ಲಿ ಸಂತುಷ್ಟಗೊಂಡಂಥ ಸ್ವರ್ಣಗೌರಿ ಪ್ರತ್ಯಕ್ಷಳಾಗ್ತಾಳೆ. ಕೂಡಲೇ ರಾಜನ ಭಾರ್ಯೆ ಸಂತೋಷದಿಂದ ಭಕ್ತಿಯಿಂದ ದೇವಿಗೆ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಸ್ವರ್ಣಗೌರಿಯನ್ನು ಸ್ತುತಿ ಮಾಡ್ತಾಳೆ. ಈಕೆ ಮಾಡಿದಂತಹ ಭಕ್ತಿಯುತವಾದ ಸ್ತುತಿಯಿಂದ ಗೌರಿ ದೇವಿ ತೃಪ್ತಳಾಗಿ ಆಕೆಗೆ ಸೌಭಾಗ್ಯವನ್ನು, ಪುತ್ರ ಸಂತಾನವನ್ನು, ಇಷ್ಟಾರ್ಥ ಸಿದ್ಧಿಗಳನ್ನು ಕೂಡ ನೀಡಿ ಅಂತರ್ಧಾನಳಾಗ್ತಾಳೆ. ಸಂತೋಷದಿಂದ ರಾಣಿ ಮತ್ತೆ ಅರಮನೆಗೆ ಬಂದು ತನ್ನ ಪತಿಗೃಹವನ್ನು ಸೇರ್ತಾಳೆ. ಆ ರಾಜಪತ್ನಿಯು ಸ್ವರ್ಣಗೌರಿ ವ್ರತವನ್ನು ಆಚರಿಸಿದ್ರಿಂದ ಸಕಲೈಶ್ವರ್ಯವ ಸಹಿತ ಪತಿಯೊಡನೆ ಅನೇಕ ಕಾಲ ಬಹುಸೌಖ್ಯವಾಗಿ ಪುತ್ರ ಪೌತ್ರ ಸಮೇತಳಾಗಿ ಪತಿ ಸಹಿತ ಶಿವಲೋಕ ಹೊಂದಿ ಕೈವಲ್ಯವನ್ನು ಪಡಿತಾಳೆ. ಆದ್ದರಿಂದ ಈ ಸ್ವರ್ಣಗೌರಿ ವ್ರತವನ್ನು ಪ್ರತಿ ವರ್ಷ ಯಾರು ಭಾದ್ರಪದ ತದಿಗೆ ದಿನದಲ್ಲಿ ಆಚರಿಸ್ತಾರೋ ಅವರಿಗೆ ಸಮಸ್ತ ಇಷ್ಟಾರ್ಥವು ಸಿದ್ಧಿಯಾಗತ್ತೆ, ಪುತ್ರ ಪೌತ್ರಾಭಿವೃದ್ಧಿಯು ಮೋಕ್ಷವು ದೊರೆಯುತ್ತೆ ಅಂತ ಪರಮೇಶ್ವರ ಷಣ್ಮುಗನಿಗೆ, ಷಣ್ಮುಗ ಸ್ವಾಮಿಗೆ ಕುರಿತು ಹೇಳಿದಂಥ ಈ ಸ್ವರ್ಣಗೌರಿ ಕಥೆಯನ್ನು ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾರೆ. ಇಲ್ಲಿಗೆ ಸ್ವರ್ಣಗೌರಿ ವ್ರತ ಸಂಪೂರ್ಣವಾಯಿತು. ಈ ವ್ರತವನ್ನು ಯಾರು ಹೇಳ್ತಾರೆ, ಯಾರು ಕೇಳ್ತಾರೆ, ಎಲ್ಲರಿಗೂ ಕೂಡ ಆ ಸ್ವರ್ಣಗೌರಿಯ ಪೂರ್ಣ ಆಶೀರ್ವಾದಗಳಿರುತ್ತೆ, ಪೂರ್ಣ ಕೃಪೆ ಇರುತ್ತೆ. ಅದನ್ನು ಇಲ್ಲೇ ಪುಸ್ತಕನಲ್ಲಿ ಇಟ್ಬಿಟ್ಟು, ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ, ಆರ್ತಿ ಎತ್ಬಿಡಮ್ಮ. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸರ್ವಮಂಗಲ ಮಾಂಗಲ್ಯೆ
ಶಿವೆ ಸರ್ವಾರ್ಥ ಸಾಧಿಕೆ
ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಅಮೃತಹಸ್ತಾಯ
ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಓಂ ಶಾಂತಿ
ಶಾಂತಿ ಶಾಂತಿ.
ತತ್ಸತು. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.
ಗುರುಚರಣಾರ್ಪಣಮಸ್ತು.